ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು.
Hi friends, Maya Loka Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ವಿಡಿಯೋ ಏನು ಅಂದ್ರೆ dandruff ಬಗ್ಗೆ. dandruff ಸಮಸ್ಯೆ ಅಂತೂ ಸಾಮಾನ್ಯವಾಗಿ ಎಲ್ಲರಿಗೂ ಇದ್ದೇ ಇರತ್ತೆ. dandruff ಯಾವ ರೀತಿ ಬರುತ್ತೆ, dandruff ಏನೆಲ್ಲ ಹಾನಿ ಆಗುತ್ತೆ, ಹಾಗೆ dandruff ಬಂದಾಗ ನಿಮ್ಮ ಮನೆಯಲ್ಲಿರುವಂತ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಬಿಟ್ಟು dandruff ಯಾವ ರೀತಿ ಹೋಗ್ಲಾಡ್ಸೋದು ಅಂತ ನೋಡೋಣ. ಹಾಗೆ ಇನ್ ಮುಂದೆ dandruff ಬರ್ದೆ ಕೂಡ ಯಾವ ರೀತಿಯಾಗಿ ನೋಡ್ಕೋಬೇಕು ಅಂತ ಈ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಮೊದಲನೇದಾಗಿ dandruff ಯಾಕೆ ಬರುತ್ತೆ? dandruff ಬರ್ಲಿಕ್ಕೆ ಹಲವಾರು ಕಾರಣಗಳಿದೆ, ಆದ್ರೆ ಮುಖ್ಯವಾಗಿ ಮೂರು ಕಾರಣ. ನಿಮ್ಮ ಸ್ಕಿನ್ ಅತಿಯಾಗಿ ಡ್ರೈ ಆಗಿದ್ರೆ dandruff ಬರುತ್ತೆ, ನಿಮ್ಮ ಸ್ಕಿನ್ ಅತಿಯಾಗಿ ಆಯಿಲ್ ಇದ್ರೂ ಕೂಡ dandruff ಬರುತ್ತೆ. ಇನ್ನು ಮೂರನೇದಾಗಿ ಚರ್ಮ ರೋಗದಿಂದ ಬರುತ್ತೆ. dandruff ಇದ್ದವರಿಗೆ ಏನೆಲ್ಲ ಸಮಸ್ಯೆಗಳಿರುತ್ತೆ ಗೊತ್ತಾ? dandruff ಇದ್ದವರಿಗೆ ತಲೆ ತುಂಬಾ ಹೊಟ್ಟಿರುತ್ತೆ, ಹಾಗೆ ತಲೆ ಹುರಿ ಜಾಸ್ತಿ ಇರುತ್ತೆ, ಹಾಗೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಹಾಗೆ dandruff ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಬರ್ಲಿಕ್ಕೂ ಕೂಡ ಕಾರಣ ಆಗಿರುತ್ತೆ. dandruff ಕಡಿಮೆ ಮಾಡಿಕೊಳ್ಳುವುದಕ್ಕೆ ಹಲವಾರು ವಿಧಾನಗಳಿದೆ. ಅದರಲ್ಲಿ ನಾನು ನಿಮ್ಗೆ ಕೆಲವು ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಮೊಸರುನ ನೀವು ನಿಮ್ಮ ತಲೆಗೆ ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಒಂದು ಮೂವತ್ತು ನಿಮಿಷ ಹಾಗೆ ಬಿಡಿ. ಆನಂತರ ನೀವು ಮೈಲ್ಡ್ ಶಾಂಪೂನ ಯೂಸ್ ಮಾಡಿಬಿಟ್ಟು ನಿಮ್ಮ ತಲೆನ ವಾಶ್ ಮಾಡ್ಕೊಳ್ಳಿ. ಎರಡನೇದಾಗಿ ನಿಂಬೆ ಹಣ್ಣನ್ನ ನಿಮ್ಮ ತಲೆಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಡಿ. ಆನಂತರ ನೀವು ಶಾಂಪೂನಿಂದ ವಾಶ್ ಮಾಡಿಕೊಳ್ಳಿ. ಮೂರನೇದಾಗಿ ಅಲೋವೆರಾ ಜೆಲ್. ಇದಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಸಿಕ್ಕೇ ಸಿಗತ್ತೆ. ಇದನ್ನ ನಿಮ್ಮ ತಲೆಗೆ ಹಚ್ಕೊಂಡ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಡಿ. ಆನಂತರ ನೀವು ಶಾಂಪೂನಿಂದ ವಾಶ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ನಿಮಗೂ ಕೂಡ dandruff ಸಮಸ್ಯೆ ಇದೆಯಾ? ಹಾಗಾದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ನನಗೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಿಮ್ದು ಆಯಿಲ್ ಸ್ಕಿನ್ ಆಗಿರ್ಬೋದು ಅಥವಾ ಡ್ರೈ ಸ್ಕಿನ್ ಆಗಿರ್ಬೋದು, ಇವೆರಡಕ್ಕೂ ಮನೆಯಲ್ಲೇ ನಾನು ಸಿಂಪಲ್ ಒಂದು ಮೆಥಡ್ನ ತೋರಿಸ್ತೀನಿ. ಇದನ್ನ ನೀವು ವಾರದಲ್ಲಿ ಒಂದ್ಸಲ ಅಥವಾ ಎರಡ್ ಸಲ ಉಪಯೋಗಿಸಿ ಒಂದು ತಿಂಗಳಿನಲ್ಲೇ ನಿಮ್ಮ dandruff ಒಂದು ಮಟ್ಟಿಗೆ ಕಡಿಮೆ ಆಗುತ್ತೆ. ಸೊ ಬನ್ನಿ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಈಗ ಒಂದು ಬೌಲ್ನ ತಗೊಳ್ಳಿ, ಅದರಲ್ಲಿ ಎರಡು ಟೇಬಲ್ ಸ್ಪೂನ್ನಷ್ಟು ಮೊಸರನ್ನ ತಗೊಳ್ಳಿ. ನನಗೆ ಎರಡು ಟೇಬಲ್ ಸ್ಪೂನ್ನಷ್ಟು ಸಾಕಾಗುತ್ತೆ. ಒಂದು ವೇಳೆ ನಿಮಗೆ ಜಾಸ್ತಿ ತಲೆಗೆ ಬೇಕಾಗುತ್ತೆ ಅನ್ಸಿದ್ರೆ ಮೂರು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಎರಡು ಟೇಬಲ್ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆನ ತಗೊಳ್ಳಿ. ನೀವು ಯಾವುದು ನಿಮ್ಮ ತಲೆಗೆ ಹಚ್ಚಲಿಕ್ಕೆ ಎಣ್ಣೆನ ಬಳಸ್ತೀರಲ್ವ, ಸೊ ಅದನ್ನೇ ಯೂಸ್ ಮಾಡಿ. ಅರ್ಧ ನಿಂಬೆ ಹಣ್ಣನ್ನು ತಗೊಂಡಿದ್ದೀನಿ, ಇದನ್ನು ಚೆನ್ನಾಗಿ ಹಿಂಡ್ಕೊಳ್ಳಿ. ನಿಮ್ಮ ತಲೆಯಲ್ಲಿ dandruff ಇದ್ದರೆ ಈ ನಿಂಬೆಹಣ್ಣು ಹಚ್ಚಿದಾಗ ಸ್ವಲ್ಪ ಉರಿ ಅನಿಸುತ್ತೆ, ಆಮೇಲೆ ಕಡಿಮೆ ಆಗುತ್ತೆ, ಪರವಾಗಿಲ್ಲ. ಸೊ ಈ ರೀತಿ ಚೆನ್ನಾಗಿ ಹಿಂಡ್ಕೊಂಡ್ಬಿಟ್ಟು ಈಗ ಇವೆಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನೋಡಿ, ಈಗ ತಲೆಗೆ ಹಚ್ಕೊಳ್ಳಿಕ್ಕೆ ಪ್ಯಾಕ್ ರೆಡಿಯಾಗಿದೆ. ಫ್ರೆಂಡ್ಸ್, ನಾನಿವಾಗ ಇದನ್ನು ಯಾವ ರೀತಿಯಾಗಿ ಹಚ್ಕೋಬೇಕು ಅಂತ ತೋರಿಸ್ತೀನಿ ನೋಡಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಈ ರೀತಿ ಕೈಗೆ ಹಚ್ಕೊಂಡ್ಬಿಟ್ಟು ನೀವು ನಿಮ್ಮ ತಲೆಗೆ ಹಚ್ಕೋಬೇಕು. ನೀವು ಒಂದು ವೇಳೆ ಕೈಯಿಂದ ಅಲ್ಲದೆ ಬ್ರಷ್ನ ಯೂಸ್ ಮಾಡಿಬಿಟ್ಟು ಕೂಡ ಹಚ್ಕೋಬೋದು. ಸೊ ನೋಡಿ, ಈ ರೀತಿ ಕೂದಲಿನ ಬುಡಕ್ಕೆ ಹಚ್ಕೋಬೇಕು, ಎಲ್ಲ ಕಡೆನೂ ಹಚ್ಕೋಬೇಕು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹೇರ್ಸ್ನ ಈ ರೀತಿ ತಕ್ಕೊಂಡ್ಬಿಟ್ಟು ಹಚ್ಕೊಳ್ಳಿ. ನೋಡಿ, ನಿಮಗೆ ಒಬ್ಬರಿಗೆ ಹಚ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ನೀವು ಯಾರ್ದಾದ್ರೂ ಹೆಲ್ಪ್ನ ತಗೊಂಡ್ಬಿಟ್ಟು ಈ ರೀತಿ ಹಚ್ಕೋಬೋದು. ನೋಡಿದ್ರಲ್ವ, ಈ ರೀತಿ ಎಲ್ಲ ಕಡೆನೂ ಹಚ್ಕೊಳ್ಳಿ. ನೋಡಿ, ಇವಾಗ ರೈಟ್ ಪಾರ್ಟ್ ಆಗಿದೆ. ನಾನಿವಾಗ ಲೆಫ್ಟ್ನಲ್ಲೇ ಹಚ್ಕೋತಾ ಇದ್ದೀನಿ. ನೋಡಿದ್ರಲ್ವಾ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹೇರ್ಸ್ನ ಈ ರೀತಿ ತಕ್ಕೊಂಡ್ಬಿಟ್ಟು ನೀಟಾಗಿ ಹಚ್ಕೊಳ್ಳಿ. ಯಾವ ರೀತಿಯಾಗಿ ನಿಮ್ಮ ತಲೆಗೆ ಎಣ್ಣೆನ ಹಚ್ಕೋತೀರಲ್ವ, ಅದೇ ರೀತಿಯಾಗಿ ಇದನ್ನು ಅಪ್ಲೈ ಮಾಡ್ಕೋಬೇಕು. ಇದು ಹಚ್ಕೊಂಡಾದ್ಮೇಲೆ ಸ್ವಲ್ಪ ತಂಪು ಅನಿಸುತ್ತೆ, ತುಂಬ ಚೆನ್ನಾಗಿರತ್ತೆ. ನೋಡಿ, ನಾನು ಇದೇ ರೀತಿಯಾಗಿ ಎಲ್ಲ ಕಡೆನೂ ಕವರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ನೀವು ಆರಾಮಾಗಿ ಯೂಸ್ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಇವಾಗ ಆಲ್ಮೋಸ್ಟ್ ನಾನೆಲ್ಲ ಹಚ್ಕೊಂಡಾಗಿದೆ. ಇವಾಗ ನೋಡಿ, ಹಚ್ಕೊಂಡ್ಮೇಲೆ ಈ ರೀತಿಯಾಗಿರತ್ತೆ. ಇದನ್ನು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಹಾಗೆ ಬಿಡಿ. ಅರ್ಧ ಗಂಟೆ ಆದಮೇಲೆ ನಿಮ್ಮ ತಲೆನ ಶಾಂಪೂನ ಹಾಕಿಬಿಟ್ಟು ವಾಶ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನಿಮಗೆ dandruff ಬರದೆ ಯಾವ ರೀತಿಯಾಗಿ ಎಚ್ಚರ ವಹಿಸಬೇಕು? ಮೊದಲನೇದಾಗಿ ವಾರಕ್ಕೆ ಒಂದೆರಡು ಸಲ ಆದರೂ ಸ್ನಾನ ಮಾಡಿ. ಹೊರಗಡೆ ತಿರ್ಗೋರಾದ್ರೆ ವಾರದಲ್ಲಿ ಮೂರು ಸಲ ತಲೆ ಸ್ನಾನ ಮಾಡಿ, ಅಥವಾ ಮನೇಲೇ ಇರೋರಾದ್ರೆ ವಾರಕ್ಕೆ ಎರಡು ಬಾರಿ ತಲೆ ಸ್ನಾನ ಮಾಡಿ. ಎರಡನೇದಾಗಿ ಮಿತಿಯಾಗಿ ಎಣ್ಣೆನ ಹಚ್ಚಿ. ಕೆಲವರು ಎಣ್ಣೆನ ಜಾಸ್ತಿಯಾಗಿ ಹಚ್ಕೋತೀರಾ, ಆ ರೀತಿ ಮಾಡಬಾರ್ದು. ಇನ್ನು ಕೆಲವರಂತೂ ಎಣ್ಣೆನೇ ಹಚ್ಚೋದಿಲ್ಲ, ಆ ರೀತಿ ಕೂಡ ಮಾಡಬಾರ್ದು. ಮಿತಿಯಾಗಿ ಎಣ್ಣೆನ ಹಚ್ಕೋಬೇಕು. ಮೂರನೇದಾಗಿ ಸ್ವಲ್ಪ ನಿಮಗೆ dandruff ಬಂದಿದೆ ಅನ್ಸಿದ್ರೆ ನಾನು ಹೇಳಿರುವ ಹೋಮ್ ರೆಮಿಡಿಯನ್ನು ಫಾಲೋ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲೆ ಆಯಿಲ್ ಸ್ಕಿನ್ಗೆ, ಡ್ರೈ ಸ್ಕಿನ್ಗೆ dandruff ಯಾವ ರೀತಿಯಾಗಿ ಕಡಿಮೆ ಮಾಡ್ಕೋಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Maya Loka ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.